ಡಾಕ್ಟ್ರುಗಳು ಇರಲ್ಲ, ಟ್ರೀಟ್ಮೆಂಟ್ ಮಾಡಿ ಇಲ್ಲಲ್ಲ ಏನಿಲ್ಲ ಆಮೇಲೆ ಬನ್ನಿ ಅಂತಲೂ ಹೇಳ್ಬೋದು ಅವರು. ಸೊ ಆ ಥರ ಸ ಫೆಸಿಲಿಟೀಸು ಇರಲ್ಲ ಎಲ್ಲರ ಕಡೆಯೂ, ಎಲ್ಲ ಊರಿನಲ್ಲಿನೂ.
ಹ್ಞೂ
ಸೊ ಅದಕ್ಕೆ ಅದು ನಾವು ಫಸ್ಟೇ ಅದು ಏನು ಪದಾರ್ಥ ತಿಂತೀವಿ ಮಕ್ಕಳಿಗೆ ಶುರುವಿಂದನೇ ಹೇಳ್ಕೊಡ್ಬೋದು.
ಹ್ಞೂ
ಈ ಥರ ಏದಾದ್ರು ತಿಂದರೆ ಬಾಯಿ ಮುಕ್ಕಳಿಸ್ಕೋಬೇಕು, ಇಲ್ಲದ್ರೆ ಸ್ವೀಟ್ ಪದಾರ್ಥ ಕಮ್ಮಿ ಮಾಡ್ಕೋಬೇಕು. ಮೂರು ಸರಿಗೆ ಮೇಲೆ ಸ್ವೀಟ್ಸ್ ತಿನ್ನಬಾರದು.
ಹ್ಞೂ
ಪದಾರ್ಥ ಹೇಗೆ ಊಟ ಮಾಡ್ತೀವಿ ಮೂರು ಸರಿ, ಅದೇ ರೀತಿ ಸ್ವೀಟ್ ಮೂರು ಸರಿನೇ. ಅರ್ಧ ಅರ್ಧ ಗಂಟೆಗೆ ಒನ್ ಅವರ್ಗೆ ತಿನ್ನೋಕ್ಕೆ ತಿನ್ನಬಾರದು.
ತಿನ್ನಬಾರ್ದು.
ತಿಂದರೆ ಬಾಯಿ ಮುಕ್ಕಳಿಸ್ಬೇಕು.
ಚಿಕ್ಕ ಮಕ್ಕಳಿಗೆ, ಇಂಥ ಮಕ್ಕಳಿಗೆ ಸ್ವೀಟ್ ಇದಕ್ಕೆ ಚಾಕ್ಲೇಟ್ ಗೀಕ್ಲೇಟ್ ಜಾಸ್ತಿ ತಿನ್ನಿಸ್ಬಾರ್ದು.
ಅದು ಅದು ಕೊಡಬಾರ್ದು. ಕೊಟ್ಟರೆ ಅದು ಅವತ್ತಿಗೆ ತಕ್ಷಣ ವಾಶ್ ಮಾಡ್ಕೋಬೇಕು.
ಮಾಡ್ಕಂದ್ರೆ ಹಾಂ
ಅದನ್ನು ಮೂರು ಸರಿಗೆ ಮೇಲೆ ತಿನ್ನೋಕ್ಕಿಲ್ಲ.
ಹ್ಞೂ
ಅದು ಸ್ವೀಟ್ ರಾತ್ರಿ ಬ್ರಷ್ ಮಾಡಲೇಬೇಕು, ಇಲ್ಲಾಂದರೆ
ರಾತ್ರಿ ಬ್ರಷ್ ಮಾಡ್ಬೇಕಾ? ಇವ್ರು ಯಾರು ಮಾಡಲ್ಲಲ್ಲ ರಾತ್ರಿ.
ಮಾಡಲ್ಲ ಸರ್.
ಹ್ಞೂ ಅದು ಒಂದು ಅಭ್ಯಾಸ ಇಂಡಿಯಾನಲ್ಲಿ ಇನ್ನೂ ಕೆಲವು ಜನ ಮಾಡ್ತಾರೆ, ಕೆಲವು ಜನ ಮಾಡಲ್ಲ.
ಮಾಡ್ತಾ ಇದ್ದಾರೆ ಕೆಲವ್ರು. ಮ ಹಳ್ಳಿಗಳು ಮಾಡ್ತಾನೆ ಇಲ್ಲ ಬಿಡಿ ಇವಾಗ ಎಷ್ಟೋ ಜನ.
ಇಲ್ಲ, ಅವರು ಹಳ್ಳಿಗಳಲ್ಲಿ ಏನಂತಂದರೆ ತುಂಬ ನೈಟ್ ಟೈಮ್ ಲೈಟಾಗಿ ತಿಂದ್ಬಿಡ್ತಾರೆ. ನಾವು ಇಲ್ಲಿ ಅಲ್ಲಿ ಸಿಟಿಗೆ ಹೋಗಿ ಬರ್ತಾ ಹೋಗ್ತಾ ಎಲ್ಲ ನೀವು ಹತ್ತು ಗಂಟೆನೂ ತಿಂತೀವಿ.
ಹಾಂ
ಮಕ್ಕಳು ಟಿ ವಿ ನೋಡ್ಕೊಂಡು ಇರ್ತಾರೆ, ಏದಾದ್ರು ನೋಡ್ಕೊಂಡು ತಿಂತಾ ಇರ್ತಾರೆ. ಅದೆಲ್ಲ ಕಮ್ಮಿ ಮಾಡಬೇಕು.
ಹಾಂ
ಸೊ ಅದಕ್ಕೆ ಸೊ ಬ್ರಷ್ ಅಂದರೆ ಮಕ್ಕಳದ್ದು ಬ್ರಷ್ ಸಪ್ರೇಟ್ ಇದೆ.
ಹಾಂ
ದೊಡ್ಡವ್ರ ಬ್ರಷ್ ತಗೊಂಡು ಮಕ್ಕಳು ಕೊಟ್ಟರೆ ಸರಿಯಾಗಿ ಉಜ್ಜೋಕ್ಕಾಗಲ್ಲ.
ಒಬ್ರದೊಬ್ರು ಬ್ರಷ್ ಮಾಡ್ತ ಮಾಡ್ಬೋದು.
<laughs> ಅದು ಚಿಕ್ಕ ಮಕ್ಕಳಿಗೆ ಅವರು ಮಾಡಲೇಬೇಕು.
ಹ್ಞೂ.
ತಂದೆ ತಾಯಿಯವರು ಹೆಲ್ಪ್ ಮಾಡಬೇಕು. ಎಂಟು ವರ್ಷ ತನಕ ಅವ್ರಿಗೆ ಮಾಡಿಸ್ಕೊಡ್ಬೇಕು. ಇಲ್ಲದ್ರೆ ಸುಮ್ಮನೆ ಬಾಯಿನಲ್ಲಿ ಇಟ್ಕೊಂಡ್ರೆ ಬ್ರಷ್ ಮಾಡಲ್ಲ.
ಹ್ಞೂ ಸುಮ್ಮನೆ ಅಗಿತಾ ನಿಂತಿರ್ಬೇಕು.
ಪೇಸ್ಟು ಸ್ವಲ್ಪನೇ ಹಾಕಬೇಕು ಮಕ್ಕಳಿಗೆ.
ಹ್ಞೂ
ದೊಡ್ಡವರು ಫುಲ್ ಹಾಕ್ಬೋದು, ಮಕ್ಕಳಿಗೆ ಅರ್ಧ ಪಟಾಣಿ ಸೈಜು ಪೇಸ್ಟ್ ಹಾಕಿದ್ರೆ ಸಾಕು.
ಹ್ಞೂ
ಅದು ಮಕ್ಕಳದಂತ ಸಪ್ರೇಟ್ ಬ್ರಷ್ ಇರೋದು. ನಾನು ತುಂಬ ಹಳ್ಳಿನಲ್ಲಿ ಹೋಗಿ ನೋಡುವಾಗ ಅಲ್ಲಿ ಬ್ರಷ್ಗೆಲ್ಲ ಒಂದೇ ಸೈಜ್ ಇದೆ, ಮಕ್ಕಳ ಬ್ರಷೇ ಇಲ್ಲ.
ಹ್ಞೂ ಮಕ್ಕಳು ಚಿಕ್ಕದಾಗಿರಬೇಕು.
ಮೀಡಿಯಮ್ ಸೈಜ್ ಇದೆ ಮಕ್ಕಳದು ಸಪ್ರೇಟ್ ಬ್ರಷ್ಷು.
ಹ್ಞೂ
ಪೇಸ್ಟೂ ಇದೆ. ಕೆಲವು ಜನಕ್ಕೆ ಪೇಸ್ಟು ಸ್ಟ್ರಾಂಗ್ ಪೇಸ್ಟ್ ಕೊಡ್ತೀವಿ, ಕೆಲವು ಜನ ಮಕ್ಕಳ ಪೇಸ್ಟ್ ಕೊಡ್ತೀವಿ.
ಹ್ಞೂ
ಪೇಸ್ಟೂ ಮಕ್ಕಳದ್ದು ಪೇಸ್ಟು ಸಪ್ರೇಟ್ ಇದೆ.
ಹ್ಞೂ ಹ್ಞೂ
ಕೋಲ್ಗೇಟ್ದು ಇದೆ, ಮತ್ತು ಪೆಪ್ಸೋಡೆಂಟ್ ಇದೆ. ಎರಡೇ ಕಂಪನಿದು ಮಕ್ಕಳದ್ದು ಪೇಸ್ಟು. ಬಾಕಿ ಕಂಪನೀಸ್ದು ಮಕ್ಕಳ ಪೇಸ್ಟ್ ಇಲ್ಲ ಇಲ್ಲ.
ಹ್ಞೂ ಸರಿ. ಹ್ಞೂ.